ಚಂದುಳ ಚಲುವಿ ನನ್ನುಡುಗಿ
ಹೊಕ್ಕಿನ ಹೈಸ್ಕೂಲ ಸಾಲಿಗೆ ಕೈಗೊದಲಿಲ್ಲವ ಹಾದಿಗೆ ಹಕ್ಕಿತನ ಚಂದನ ಸ್ಮೈಲಿಗೆ ಉಪ್ಪಿನ ಕಡಗುಣ ಡಿಪ್ಪ ಬಿತ್ತನಕ ಹಂಗ ಬರತೀನೋ ಸೈಕಲ ಹೊಡ್ಕೊತ ಬರ್ತೀನೋ. ಒದರ ಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಒದರ ಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಗಿ ಹೋಗಲಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಗಿ ಹೋಗಲಲ್ಲು ಬಲು ದೂರ.
ಚೇ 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 ಸಾಕ್ ಸಾಕ್ ಸಾಕಾಗಿ ಹೋಗ್ಬಿಡ್ರಿ ಪಾಯದ. ರಾತ್ರಿ ಮಾಸ್ತರ್ ಸಾಲಿ ಕಲ್ಸು ಕಲ್ಸು ಅನ್ನೋದ. ನಾನು ಎಂದ್ ವಜ್ರಮಟ್ಟಿ ಬಂದನು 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 ಅಂದಿನಿಂದರ ಒಂದು ಹುಡುಗಿಯರ ಸಾಲಿ ಕಲಸ ರಾಸ್ತರ ರಾತ್ರಿ ಸಾಲಿ ಕಲ್ಸು ಮಾಸ್ತರ್ ಮಾಮ ಅಂತ ಬಂದಿದ್ದ ಒಂದು ಇಲ್ರಿ. ನೀವ ಸ್ವಲ್ಪ ಯೋಚನೆ ಮಾಡ್ರಿ, ನಾಳೆ ಒಂದ್ ಸ್ವಲ್ಪ ಎಲ್ಲಾರು ಸಾಲಿ ಬರ್ರಿ. ಗಡಿ ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿಲ್ಪಾನಿ.
ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡನು ಚಿನಿಪಾನಿ, ಆಡನು ಚಿನಿಪಾನಿ ಊರಾಗ ಹಚ್ಚುತ ನಾವು ಚಿಮಣಿ, ಆಡನು ಚಿನಿಪಾನಿ ಊರಾಗ ಹಚ್ಚುತ ನಾವು ಚಿಮಣಿ. ಗಡಿಬಿಡಿ ಮಾಡಿ ಗಡಿಬಿಡಿ ಮಾಡಿ ಗಡಿಬಿಡಿ ಮಾಡಿ ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡನು ಚಿನಿಪಾನಿ, ಆಡನು ಚಿನಿಪಾನಿ ಊರಾಗ ಹಚ್ಚುತ ನಾವು ಚಿಮಣಿ, ಆಡನು ಚಿನಿಪಾನಿ ಊರಾಗ ಹಚ್ಚುತ ನಾವು ಚಿಮಣಿ. ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಏ ಬಾಲು, ಇದು ರಮ್ಯ ಊರ್ವಶಿ ಮೇನಗೆ ಕುಲವೋ ನೋಡು. ಏ ಬಾಲು ಹೊಸ ಬಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋಬಿಟ್ಟು ಇದು ನಮಗೆ ಇಲ್ಲಿ ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋಬಿಟ್ಟು ಇದು ನಮಗೆ ಇಲ್ಲಿ ಪೂರ್ತಿ ಡ್ಯೂಟಿ. ಹೌದೌದು. ಆಹಾ.
ಬಾಳ ಹಚ್ಕೊಂಡವ ಆಗ್ಯಾನ ಬಲ ದೂರ. ಓ ಇಸ್ ದಿಲ್ ಮೇ ಪ್ಯಾರ್ ರಖಾ ಹೈ, ಓ ಇಸ್ ದಿಲ್ ಮೇ ಪ್ಯಾರ್ ರಖಾ ಹೈ, ತೇರಾ ಜಿಗರ್ ಕಿಸ್ ಪಾ ರಖಾ ಹೈ, ತೇರಾ ಜಿಗರ್ ಕಿಸ್ ಪಾ ರಖಾ ಹೈ.
प्यार करने वाले दुनिया से न डरने वाले, हम प्यार करने वाले दुनिया से न डरने वाले, दुनिया से न डरने वाले, याद करने वालों को जलाएंगे, प्यार में जिएंगे मर जाएंगे, याद करने वालों को जलाएंगे, प्यार में जिएंगे मर जाएंगे।
ನಾಯಿಗೆ ಇರುವ ನಿಯತ್ತ ಚಿನ್ನಿ ನಿನಗ್ಯಾಕ ಇಲ್ಲ, ಗಾಡಿಯ ಹಸಿ ಕೊಲ್ಲೆನ ನಿಂತ ಜಾಗದ ಮ್ಯಾಲ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನಿನಗೊಂದು ಸೋನ ತಕ್ಕೊಂಡ ಹುಡುಗ ನೀ ಹದಗಟ್ಟಿ ಪುರ ಬರಗಟ್ಟಿ. ನಿನಗೊಂದು ಸೋನ ತಕ್ಕೊಂಡ ಹುಡುಗ ನೀ ಹದಗಟ್ಟಿ ಪುರ ಬರಗಟ್ಟಿ.
ಕಟಗೊಂಡಾಕಿ ಕಡಿತನಕ, ಇಟುಗೊಂಡಾಕಿ ಹಿರುತನಕ,
ಯಾರ್ಯಾರಕ್ಕೆ
ಚಿಲ್ಲರ ಹುಡುಗ್ಯಾರ ಪ್ರೀತಿ ಕಾಲಾಗಿನ ಕಸಕ್ಕಿಂತ ಕಡಿಕ.
ಏನಂತ ಗೊತ್ತೈತೆ ಹೋಗ್ಲಿ.
ನಂಬಿಕೆಗೆ ಬೆಲೆಯಿಲ್ಲ, ಪ್ರೀತಿಸಿದಾಕಿ ಸರಿಯಿಲ್ಲ, ಜೀವನಾನ ಹಾಳ.
ಏನ
ಕಟಗೊಂಡಾಕಿ ಕಡಿತನಕ, ಇಟಗೊಂಡಾಕಿ ಇರುತನಕ, ಕಟಗೊಂಡಾಕಿ ಕಡಿತನಕ, ಇಟಗೊಂಡಾಕಿ ಇರುತನಕ, ಚಿಲ್ಲರ ಹುಡುಗ್ಯಾರ ಪ್ರೀತಿ ಕಾಲಾಗಿನ ಕಸಕ್ಕಿಂತ ಕಡಿಕ. ನಂಬಿಕೆಗೆ ಬೆಲೆಯಿಲ್ಲ, ಪ್ರೀತಿಸಿದಾಕಿ ಸರಿಯಿಲ್ಲ, ಜೀವನಾನ ಹಾಳ. ಕಟಗೊಂಡಾಕಿ ಕಡಿತನಕ, ಇಟಗೊಂಡಾಕಿ ಇರುತನಕ, ಇಟಗೊಂಡಾಕಿ ಇರುತನಕ, ಇಟಗೊಂಡಾಕಿ ಇರುತನಕ.
ಗಜ ಏ I love you ಅದೇನು ಇಲ್ಲ, ಗಜಮಾನ ಡೈರೆಕ್ಟ್. ಹಾ ರೀ ರೀ ಅಲ್ರಿ, ಇಲ್ಲಿ ಪಾಂಡುರಂಗನ ದೇವಸ್ಥಾನ ಎಲ್ಲಿ ಬರತ್ತ?
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ.
ಏ ದೇವಸ್ಥಾನ ಕೊಂಟು ಗಪ್ಪೆ ಬೇಡ.
ಏ ಹುಡುಗಿ, ತಪ್ಪು ಮಾತಾಡ್ಬಿಟ್ಟು ನೋಡ ನೀ.
ಹಾ ಯಾಕ?
ಪಾಂಡ್ರಂಗನ ಗುಡಿ ಬರಾಕ್ ಏನ್ ಅದ ಕಾಲ್ ಅದಾವು, ಕೈ ಅದಾವ, ಅಲ್ಲಿಗೆ ನಾವು ಹೋಗ್ಬೇಕ.
ಹೌದಾ? ನಾನು ಅದನ್ನ ಅಲ್ಲಿ ಹೋಗಕ ಎಲ್ಲಿ ಬರ್ತೈತಿ ಅಂತ ಕೇಳಿದ್ದು.
ಮತ್ತ ಅಂದಂಗ ಅಲ್ಲಿ ಏನ್ ಮಾಡಾಕ್ ಹೊಂಟಿ?
ಅಲ್ಲಿ ಬೆಳದಿಂಗಳ ಬಾಲು ಪಿಕ್ಚರ್ ಬಂದೈತಿ ಅಂತ ನೋಡಕ್ ಹೊಂಟೀನಿ.
ಓ ತೋ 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 ಕಲಿಯುಗದಾಗ ಸಿನಿಮಾ ತೋರ್ಸಿರ್ ತೋರ್ಸಿರ್ಬೇಕ, ಪಿಕ್ಚರ್ ಯಾ ಇರ್ತತ್ ನಾವೇ ಹಂಗ.
ಮತ್ತ ನೀವು ಕೇಳಿದಕ್ಕೆ ನಾನು ಹಂಗೆ ಉತ್ತರ ಕೊಟ್ಟೆ. ಅಲ್ಲ, ಹೆಂಗೆ ಕೇಳಬೇಕು ಏನು ಕೇಳಬೇಕು ಅನ್ನೋದು ವಿಚಾರ ಇಲ್ಲ ನೋಡು. ಅಲ್ಲಿ ಶ್ರಾವಣ ತಿಂಗಳೈತಲ್ಲ, ಕೀರ್ತನೆ ಪುರಾಣ ಇವೆಲ್ಲ ಇರ್ತಾವಂತ ನಾನು ಅಲ್ಲಿ ಕುಂತ ನೋಡಾಕ್ ಹೊಂಟೀನಿ.
ಅಂದಂಗ ನಿನ್ನ ಹೆಸರಟ್ಟೇಳ.
ಅಯ್ಯೋ ನನ್ನ ರಾಜ್ಯ, ನನ್ನ ಹೆಸರು ಕೇಳ್ತೆ ಹೇಳ್ದ ಇರ್ತೀನಿ ಏನ? ನನ್ನ ಹೆಸರು ಗಂಗವ್ವ ಅಂತ. ಎಲ್ಲರೂ ಪ್ರೀತಿಯಿಂದ ಗಂಗಿ ಗಂಗಿ ಅಂತಾರ. ಮತ್ತು
ಹೆಸರನ್ನ ಬೋ ಚಂದಾಗಿಟ್ಟವ್ರೆ.
ಹಾಂ, ಮತ್ತು ನಿನ್ನ ಹೆಸರು?
ನನ್ನ ಹೆಸ್ರ ಸಂಗಣ್ಣ ಅಂತ.
ಹಾಂ, ಸಂಗಣ್ಣ.
ನಿನಗೆ ಹೆಂಗ ಗಂಗ್ ಗಂಗು ಗಂಗು ಅಂತಾರಲ್ಲ, ಹಂಗ ನಮ್ಮ ಊರಾಗ ನನಗ ಸಂಗ್ಯಾ ಸಂಗ್ಯಾ ತತ್ತಾರ.
ಹೌದಾ? ಏನಂತಾರ?
ಈ ಊರಿಗೆ ಸಾಲಿ ಕಲ್ಸು ಆಯ್ ಬಂದನ
ಹೌದಾ? ಇಲ್ಲಿ ಯಾವ ಕೆಲ್ಸದ ಮೇಲೆ ಬಂದ್ರಿ ಅಂತ ಗೊತ್ತಾಗ್ಲಿಲ್ಲ.
ನಾನ. ಈ ಊರಿಗೆ ಸಾಲಿ ಕಲ್ಸು ಮಾಸ್ತರಾಗಿ ಬಂದ ನೋಡ ನನ್ನ ಹುಡುಗಿ.
ಹಾ, ನೀನ ಬಾಬಾ ಬಾಬಾ, ಏನ ಪ್ರಾಥಮಿಕ ಶಾಲೆ ಕಲ್ಸಕ್ ಬಂದು ಏನ ಹೈಸ್ಕೂಲ್ ಶಾಲೆ ಕಲ್ಸಕ್ ಬಂದಿರೋ ಗೊತ್ತಾಗ್ಲಿಲ್ಲ.
ಅವು ಅಡ್ಡು ಅಲ್ಲ ಹುಡುಗಿ.
ಅಲ್ಲೇ ನೋಡ್ತಿ.
ಎಲ್ಲಿ ನೋಡಿದ್ರೆ ಕೆಲ್ಸ ಖಾಲಿ ಐತ್ ಗಪ್ಪಿ. ಅಲ್ಲ, ಮತ್ತಿನ್ನು ಯಾವುದೋ ಅಲ್ಲ ಅಂದ್ರೆ ಮತ್ತೆ ಇನ್ಯಾವ್ದ್ರಿ ಸಾಲಿ ಮಾಸ್ತರ?
ನಾನ ಎಸ್ ಎಲ್ ಸಿ ಸಿ ಮುಗಿಸಿ ರಾತ್ರಿ ಸಾಲಿ ಕಲ್ಸು ಮಾಸ್ತರಾಗಿ ಬಂದನ ನನ್ನ ಹುಡುಗಿ.
ಅಂದ್ರೆ ನೀವು ರಾತ್ರಿ ಸಾಲಿ ಕಲಿಸ್ತೀರಾ?
ಮತ್
ಯಪ್ಪ ದೇವ್ರ. ಅಲ್ಲ, ಅವನವನು ಭಾಳ ದಿವ್ಸ ಆಯ್ತ್ರಿ ನಮ್ಮ ಊರಾಗ ರಾತ್ರಿ ಸಾಲಿ ಕಲ್ಸೋ ಮಾಸ್ತರ ಬಂದಿಲ್ಲ. ಬಂದ್ರು ಯಾರೂ ನಿಂತೇ ಇಲ್ಲ, ಹೆಣ್ಮಕ್ಳ ಬಡ್ತಿಗೆ ಓಡಾಡೋಗ್ಯಾರಂತ. ಈಗ ನೀವು ಬಂದ್ರಲ್ಲ, ಭಾಳ ಚಲೋ ಆತ. ಹಾಗಾದ್ರ ಇನ್ ಮುಂದೆ ನಾನು ನಿಮ್ಮ ಹತ್ರ ರಾತ್ರಿ ಸಾಲಿ ಕಲಿಯಕ್ಕೆ ಬರಲಿ?
ಬಾರ ನನ್ ಗಂಗು, ನಿಮ್ಮಂತಾರ ನನ್ನ ಸಾಲಿಗೆ ಬಂದ್ರ
ಪ್ರಿಯತಮೆ
ಹಾ
ನನಗೂ ಕಲ್ಸಾಕಟ್ ಹುರುಪ್ ಬರತ್ತೆ. ನೀ ಏನಾರ ನನ್ನ ಸಾಲಿಗೆ ಬಂದಂದ್ರ ನಿನ್ನ ಮೂರು ತಿಂಗಳದಾಗ ಶಾನ್ಯಾಕಿನ ಮಾಡಿಟ್ಟಿರ್ತ ನೋಡ ಹುಡುಗಿ.
ಹಾ ಬಂದ್ರ
ಗಜ ಗಜ ಮಾಡಿ ಎದ್ದು ಬಿಡು.
ಲಾ ಇವ್ರವನವನು ಅಲ್ಲ, ಹತ್ತು ಹದಿನೈದು ವರ್ಷ ಸಾಲಿ ಕಲಿತ್ರು ಶಾನ್ಯರ್ ಆಗೋರು ಈಗಿನ ಮಕ್ಳು. ಏನು ಮೂರ ತಿಂಗಳದಾಗ ಶಾನ್ಯಾಕಿನ ಮಾಡ್ತೀನಿ ಅಂತಾನಲ್ಲ, ಅದು ಹೆಂಗ್ರಿ ಸಾಲಿ ಮಾಸ್ತರ್ ಹೆಂಗಂದು ಏನು ತಿಳಿಸ್ತೀರಿ ಅಂತ?
ನೋಡ್ ಗಂಗು, ನಾ ಕರಿ ಬೋರ್ಡ್ ಮ್ಯಾಗ ಬಿಳಿ ಕಡು ಇಟ್ಟು ಬರ್ಯಾಕ ಚಾಲು ಮಾಡೀನಿ ಅಂದ್ರ ಹಿಂದ ಅವ್ರು ಬಂದಾರು ಇವ್ರು ಬಂದಾರು ಒಟ್ಟ ಯೋಚನೆನ ಇಲ್ಲ.
ಹಾಂ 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 ಹಾಂ
ನಾ ಬರೀ ಹೊಡ್ತಕ್ ನಿಂತ ತುಂಬಿರ್ಬೇಕ ಬುಕ್ ಆಟ ಕೆಟ್ಟ ಬರಿತೀನಿ ಮತ್ತ.
ಪ್ರಿಯತಮೆ
ಹೌದು ಹೌದು, ಬರ್ದ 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 ಹಿಂಗಾಗೈತಿ ಇದು, ಗೊತ್ತಾಗೈತಿ ನನಗೆ.
ಪ್ರಿಯತಮೆ
ಹಾಳೆ ಸಿಕ್ಕರೆ ಸಾಕು ಗೀಚೋದು ಕೆಲಸ
ಪ್ರಿಯತಮೆ.
ಅದನ್ ಬಿಟ್ರೆ ಏನೈತಿ ಗಜಮಾನ
ಗಜಮನ. ಅಬ್ಬ ಅಲ್ಲ, ಇವನು ಇಷ್ಟು ನಮೂನಿ ರಾತ್ರಿ ಪವರ್ಫುಲ್ ಸಾಲಿ ಕಲಿಸ್ತೀರಿ ಅನ್ನಂಗಾಯ್ತ. ಹೋಗ್ಲಿ ಬಿಡ್ರಿ, ಎಷ್ಟು ಮಂದಿಗೆ ರಾತ್ರಿ ಸಾಲಿ ಕಲಿಸಿರಿ, ಎಷ್ಟು ಮಂದಿ ಗೀಚಿರಿ?
ಅಟ್ ನುಳ್ದಾಡವಾಡ ಹೇಳ್ತಾನ ಕೇಳ, ನಾ ಯಾರಿಗಿ ಕಲಿಸಿಲ್ಲ, ನಿನ್ನಗ ಕಲಿಸ್ ಕ್ಯಾಶ್ ನಿನ್ನ ಸ್ಯಾನ್ಯಾಕಿನ ಮಾಡಿ ಮೊದಲ ಈ ಊರಿಗೆ ನನ್ನ ಪವರ್ ಎಣ್ಣೆ ತೋರಿಸ್ದ ಹುಡುಗಿ.
ವಾ, ನೀ ಪವರ್ ಏನೋ ತೋರಿಸ್ತಿ ಅಂದಂಗಾಯ್ತು ಅಲ್ರಿ ಮಾಸ್ತರ. ರೊಕ್ಕ ಎಷ್ಟು ತುಂಬೇಕು ರೊಕ್ಕ?
ಭಾಳ ನುಣದಾಳ ಬೇಡ, ತಾ ಬಿಡ್ತಾ ಮುಂದೆ ಕೂತ್ ಹುಡುಗರಿಗೆ ಬಾ ಅಲ್ಲ ಅವನ ಮತ್ ನುಂದಾಡ ಬೇಡ ಬೇಡ, ನಾನು ಮುಟ್ಟಾಡ ಮೊದ್ಲ ತಡಿ
ಏನಾಗತ್ತ ಅಲ್ಲ, ರೊಕ್ಕ ತುಂಬಬೇಕಲ್ಲ, ಮತ್ತೆ ರೊಕ್ಕ ಬೇಕು
ಇನ್ನೊಮ್ಮೆ
ತಡದ ಮಳೆ ಐತಿ, ನಾನು ಕೂಡ ಗುದ್ದಾಡಬೇಡ, ಒಟ್ಟ ಗುದ್ದಾಡಬೇಡ.
ಯಾಕ
ನಾ ನನ್ನ ಸಾಲಿಗೆ ನೀ ಬರ್ಬೇಕಂದ್ರ ಮ
ಅಲ್ಲೇ ನೋಡ್ತಿ.
ಬರ್ಬೇಕಂದ್ರ?
ಮೊದಲ ಹೊಟ್ಟೆ ಅಡ್ಡ ಕೂಡಮ, ಆಮೇಲೆ ಒಂದು ಕೊಟ್ಟೆ ಅಂದ್ರ ಮುಗ್ದ ಹೊತ್ತ.
ಮೊದಲು ಒಂದ ಆಮೇಲೆ ಎರಡ.
ಹ್ಮ್
ಲೇ ಇದನ್ನ ಅರ್ಥ ಏನ ನನಗೆ ಪಟ ಪಟ ಹೇಳ ತಡಿಯಕ.
ನೀ ಹಿಂಗೆ ಮಾಡಾಕತ್ತೆ ನನಗಿಲ್ಲಿ ಗುದು ಗುದು ಹಾಕತ್ ಬ್ಯಾಡ.
ಎಬ್ಸೋಣ ಎಬ್ಸೋಣ ಎಬ್ಸೋಣ.
ಮೊದಲ ಅಂದ್ರ ಐದು ತಿಂಗಳಿಗೆ ಎರಡು ನೂರು ಕೊಡ, ಇನ್ನು ಉಳಿದ ಒಂದು ತಿಂಗಳಿಗೆ ಇನ್ ಇನ್ನು ನಾಲ್ಕು ತಿಂಗಳಿಗೆ ಇನ್ನು ಒಂದು ನೂರು ರೂಪಾಯಿ ಕೊಟ್ಟಂದ್ರ ಚಿಂತೆ ಆಗತ್ತೆ.
ಹಾ ಕೊಟ್ಟ. ಹಾ ಗಜಮಾನ. ಹಾ ಹಾ ಹಾ
ಗಜ್ಮಾ ಇಕ್ಕಟ್ ಮಾ ಏನ ಆಗಿತ್ತು ಅದೀಗ ಬ್ಯಾಡ ತಡಿ.
ನಮ್ ಡೈರೆಕ್ಟ್ ಗಜ್ಮನೆ.
ಅಲ್ಲ ಅಲ್ಲ
ಏ ಏನೋ ಮಾಸ್ತರ್ ಏನು ಗಜ್ಮಾ ಗಜ್ಮಾ ಅನ್ಕೋತ ಕೂತಿಲ್ಲ ಬ್ಯಾತನ ಗಪ್ಪ.
ಅಷ್ಟ ಅಲ್ಲ, ಇಷ್ಟು ಕೊಟ್ರೆ ಸಾಲಿ ಮುಗ್ದಂಗ ಆಯ್ತ.
ಹೌದು ಮತ್ತ ಒಂಬ ಒಂಬತ್ತು ತಿಂಗಳದಾಗ ನಿಂದ ನಿಂದ ರಿಸಲ್ಟ್ ಬಂದ್ ಏ ರಿಸಲ್ಟ್ ನಿನ್ನ ರಿಸಲ್ಟ್ ಬಂದಿರತ್ತೆ.
ಹಾ ನಂದು. ಹಾ ಹಾ ಹಾ
ಉಳ್ದ ಟೈಮ್ ಇನ್ನು ಎರಡು ಮೂರು ತಿಂಗಳು ಸಾಲಿ ಸೂಟ್ ಇರ್ತತೆ, ಮತ್ತೆ ಚಲೋ ಆಕತ್ತೆ, ಮುಗ್ದ ಹೊತ್ತು.
ಇನ್ನು ಇರ್ತೈತಲ್ಲ ಅಷ್ಟ. ಅವನು ನೀ ರಾತ್ರಿ ಸಾಲಿ ಕಲಿಸ್ತು ಸ್ಪೀಡ್ ನೋಡಿದ್ರೆ ಗೊತ್ತಾಗಕತ್ತತೆ ನನಗೂ ಕಲಿಬೇಕಂತ. ಅಲ್ಲ ಮಾಮ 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 ಅಂತ ಅನ್ಬೇಕಂತ ಮನಸ್ಸು ಆಗೈತಿ, ಆದ್ರೆ ಯಾಕೋ ಅಂಜಿಕೆ ಬರಾಕತ್ತೈತಿ.
ಹೇಳವ. ಹ್ಞೂ ಹ್ಞೂ ಹ್ಞೂ
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಏ
ಏ ಎಲ್ಲ ಐತಿ ಎಲ್ಲ ಐತಿ.
ಅರಶಕ್ತಿ ಅರಶಕ್ತಿ.
ಅಕ್ಕಿ ಬೆಕ್ಕಿದಳು ಐತೈತಿ. ನನ್ನ ಸಾಲಿ ಒಳಗೆ ಏನಾರ ನಿನಗೆ ಅಂಜಿಕ್ ಬರುವಂಗ ಆಗಿತ್ತಂದ್ರ ಆಗಿತ್ತಂದ್ರ ನಿನ್ನ ಮನಿಗೆ ಬಂದ
ಹಾ ಹಾ ಆಗಿತ್ತಂದ್ರ ತಿಕ್ಕೋಬೇಡ ಗುಳಿ ಹೇಳತ್ತ.
ಶೆಡ್ಡುಗ್ ಬಾ,
ಅದಕ್ಕಟ್ಟು ಏನ ಸಡ್ಡಿಗೆ ಈ ಕಡೆ ಕರ್ಕೊ, ಯಾ ಈ ಬ್ಯಾಡ ಗಪ್ಪ ಬ್ಯಾಡ
ಹಾ ಏ ಬ್ಯಾಡ ಬೇಡ, ಬುರ್ಗ ತೆಗಿತಾರ ಸೆಡ್ಡಿಗೆ ಹೋದ್ರ ಎಲ್ಲ ಕಟ್ತಾರ.
ಆಡೋಣ ಬಾ.
ಬಾ ಮಾವ
ಗಪ್ರಿ. ನನ್ನ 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 ಸಾಲಿ ಒಳಗೆ ನಿನಗೆ ಅಂಜಿಕ್ ಬರುವಂಗ ಆಗಿತ್ತಂದ್ರ ನಿಮ್ಮ ಮನಿಗೆ ಬಂದ ಕಾಟ ಮ್ಯಾಗ ಕೂತ ನಿನಗೆ ಏ ಬ್ಯಾರೆ ತಿಳ್ಕೊಬೇಡ ಬಾ ಸನೇಕ ಎಲ್ಲಿಕ್ಕೆ ಬಾ.
ಅಂದ್ರ ಅಲ್ಲ ಕಾಟಕ ಹೋದಿಲ್ಲ ಒಮ್ಮೆ, ನಮ್ಗಿಲ್ಲೇ ಇದ್ರು ನಡೀತಿದ್ ಕಾಟ ಏನ್ ಬೇಡ.
ಏ ಹಂಗಂದ್ರ ಕುಂದ್ರ ಗಾಂವ್ ಕುಂದ್ರ ಗಾಂವ್ಗಾಲ ಬಂದ್ ಕ್ಯಾಶ ನಿನಗೇನಾರ ಅಂಜಿಕೆ ಬರೋ ಹಂಗಿತ್ತ ನಿನಗೆ ಬಂದ ನಿಮ್ಮ ಮನೆಗೆ ಬಂದು ತಿಳಿಯಂಗ ತಿಳಿಸಿ ನಿನಗೆ ಕಳಿಸ್ತ ಬಾರ ನನ್ನ ಗಿನಿಯ.
ಏನಾರ ಹೌದಲ್ಲ? ಮತ್ತೆ ಹೊಡಿ ಗಜ್ಮ
ಹೆಂಗದ ನೋಡ, ಹೆಂಗದ ನೋಡ.
ಹೆಂಗದಾಳ ನಿಮ್ಮವನ್ ತಡಗ ಮಾರವ.
ಕುರ್ಚೆ ಮಾರಾಕಿ ಸೌದಿ ಹೊಲೆ ಅವ್ರು ಬಂದಾರ್ರಿ.
ಏ ಚಂದದಾಳಗಪ್ಪ ಹಂಗ ಅನ್ಬೇಡ್ರಿ.
ಏನು ಗಿಚ್ಚ ಕುಣಿತಾಳೋ ಎಪ್ಪತ್ತಕ್ಕತೈ
ಬಹಳ ಚಂದ ಕುಣಿತಾಳ.
ಬಾಬಾ ಹಂದ ಬಡ್ಸ ತಾಳ ಮೈಗಿ ಮೈ
ಹೌದು ಹೌದು ಹೌದು, ಬರ್ತಾಳ.
ಬ್ರಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್
ಆಹಾ,
ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್.
ಹೊಡಿ ಗಚ್ಕಿರಿಗಲೇ.
One two three four. ಏನಾದ್ರೂ ಬಿಡುವುದಿಲ್ಲ ನೋಡ ಬಂದ ಕೈ, ಎಲ್ಲದಕ್ಕೂ ಆಗಿ ನಿಂತೀನಿ ನಾ ಸೈ. ಎಲ್ಲ ಅಂದ ಮಾಡ ಬ್ಯಾಡ ನೀ ಒಟ್ಟ ಬಾಯ್, ಕುನಿ ಬಾ ನನ್ ಜೋಡಿ ತಕ್ಕತೈ, ಕುನಿ ಬಾ ನನ್ ಜೋಡಿ ತಕ್ಕತೈ. ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೇಸ, ಸೊಂಟ ಎತ್ತಿ ಕುಣಸ ಹುಲ್ಯಾಳ ಪೀಸ, ನಿನ್ನ ಮ್ಯಾಲ ಮನಸ ಕಾಣತಾವ ಕನಸ, ವಯಸ್ಸ ಇದ್ದಾಗ ಮಾಡೋನು ಬಾಸರಸ. ಏನ ಗಿಚ್ಚ ಕುಣಿ ತಾಳೋಯಪ್ಪ ತಕ್ಕದೈ, ಅಂದ ಬಡ್ಸ ತಾಳ ಮೈಗೆ ಮೈ, ರೊಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಲಾ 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 ಲಾ.
ಎಲ್ಲಿ ಹೋತಪ್ಪ ಇದು ನಮ್ಮ ಹುಚ್ಚ ಹುಡುಗಿ? ದೌಡ್ನ ದೇವ್ರಿಗೆ ಹೋಗಿ ಮನೆಗೆ ಬಾ ಅಂದ್ರೆ ಇವ್ ನವ್ನ ಎಲ್ಲಿ ಕಾಣ ಒಳಗೆ ಅಲ್ಲೋ ತಮ್ಮ, ಎಲ್ರ ಅದಾಳ ನೋಡುವ ಮೇಸ್ತ್ರಿ. ಹಾ ಅದಾಳೇನ್ರಿ ಅಲ್ಲಿ ಎಲ್ರ? ಇವ್ನ ಅವನು ಇಲ್ಲಿ ಹನುಮಪ್ಪಗ ದೌಡ್ನ ಬರ್ತನ ಅಂತ ಹೇಳಿ ಈಗಿನ ಹುಡುಗ್ಯಾರನ್ನ ಹೇಳ್ಬೇಡ್ರಿ. ಅವನು ಅವನು ಭಾಳ ಕುಲಿಗೇಡಿರ್ತಾವ ಈಗಿನ. ಅಲ್ಲಿ ಅಬ್ಬಾ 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 ಅಬ್ಬಾ. ಏನು ತಮ್ಮ ನಮ್ಮ ಊರಾಗ ಏನೋ ಒಂದು ಹೊಸ ಮಕ ಕಾಣಕತ್ತೈತಿ, ಗಪ್ಪಿರ್ಕ ನೋಡುನು.
ಹೌದ್
ಏನು ತಮ್ಮ, ಏನ್ ನಮ್ಮ ಊರಿಗೆ ಏನ ಹೊಸ್ತಾ ಬಂದೇನು ತಮ್ಮ ನೀ?
ಹೌದ್ರಿ, ನಾ ಈ ಊರಿಗೆ ಹೊಸ ಬದನ್ರಿ, ಸಾಲಿ ಕಲ್ಸು ಮಾಸ್ತರ್ ಆಗಿ ಬಂದನ್ರಿಪ್ಪ.
ಎಲ್ಲಿ ಚಾಲೋ ಐತ್ಲಿ ತಮ್ಮ ನಿನ್ ರಾತ್ರಿ ಸಾಲಿ?
ಇಲ್ಲೇ ರೀ, ಅಗ್ಸಾಗಿರು ಹನುಮಾಪುರ ಗುಡಿಯಿಂದ ಐತಲ್ರಿ ಪತ್ತರ್ ಕಟ್ಟಿ, ಅದ್ರಿಂದ ಕೊಟ್ಟಾರ್ರಿ ಜಾಗ ನನಗ.
ಮತ್ ನಿನಗೇನ್ರ ಮನಿ ರೂಮ ರಾತ್ರಿ ವ್ಯವಸ್ಥೆ ಗಿವಸ್ಥ ಏನ್ರ ಮಾಡ್ಕೊಂದಿಯೋ ಏನಿಲ್ಲ?
ಏನ್ ಏನ್ ಗಜಮಾಕ್ ನಾ ಟೈಮ್ ಸಿಕ್ಕಿಲ್ರಿ ನನಗೆ. ನಾ ನಾಲ್ಕು ಮಂದಿ ಕುಂದಿರ್ಸಿ ಕಡ್ದು ಕಟ್ಟಿ ಏನ್ ಮಾಡಿಲ್ರಿ. ಹೊಟ್ಟಿ ಉದ್ಯೋಗ ಸಂಬಂಧ ಇಲ್ಲೇ ಶೆಡ್ರ ತಿಪ್ಪಣ್ಣರ ಅಂಗಡ್ಯಾಗ ನಾಷ್ಟಾ ಮಾಡ್ಕೋ ಜೀವನ ಕಳ್ಯಾತನ್ರಿ.
ಏನ್ ತಮ್ಮ ಮತ್ ನಿಂದ ಮದುವೆ ಗಿದಿವಿ ಆಗೈತಿಯೋ ಏನಿಲ್ಲ? ಮತ್ ಹೊಟ್ಟಿ ಬಸ್ತಾನೆ ಹೆಂಗ್ ಲೇ ತಮ್ಮ ನಿಂದ?
ಮಾಡ್ಬೇಕ್ರಿ ಎಲ್ಲೇ ರೀ, ಶೆಡ್ರ ತಿಪ್ಪಣ್ಣರಾಗ ಮಾಡತ್ತನ್ರಿ ಈಗ.
ನೋಡ್ಪ ತಮ್ಮ, ನೀವು ಅಂದ್ರೆ ನಮ್ಮ ಓಣ್ಯಾಗ ಒಂದು ರೂಮ್ ಐತಿ, ಅದಕ್ಕೆ ಎರಡ್ ಸಾವಿರ ರೂಪಾಯಿ ಬಾಡಿಗೆ ಆಕತಿ. ನೀವು ಅಂದೆ ಅಂದ್ರ ನಾ ಈ ರೂಮ್ ವ್ಯವಸ್ಥೆ ಮಾಡ್ತನ, ಅಲ್ಲೇ ಬಂದ್ ಇರಾಕತಿ ಲೇ ತಮ್ಮ.
ನೀವು ಹೆಂಗೈತ್ರಿ ಹೆಂಗ್ರಿ, ದೊಡ್ಡಾರ್ ಹೇಳಿದ ಮ್ಯಾಗ ಸಣ್ಣವ್ರು ಇಲ್ಲ ಅಂದ್ರ ಕೆಲಸ ಇಲ್ರಿ ಶೆಟ್ರ.
ಆತ ಕೇಳ್ತನ ಕೇಳಿ ನಾಳೆ ಹೇಳ್ತ ನೋಡತ್ತಮ್ಮ.
ಬಾ ಬಾ
ಯಪ್ಪ ಯಪ್ಪ ಯಪ್ಪ, ನಾನು ರಾತ್ರಿ ಸಾಲಿ ಕಲಿಯಕ್ಕೆ ಹೋಗ್ಲಿಪ್ಪ.
ಹೆಂಗದ ನೋಡ.
ಬಾರ್ ವಾ ರಾತ್ರಿ ಸಾಲಿ ಕಲಿಯಾಕ ಹೋಗಾಕತ್ತ. ನಿನ್ನ ಅವನು ಸಣ್ಣಾಕಿದ್ದ ಗುಂಬಳು ಸುಂಬಳ ಗೊಂಡಿ ಸೋರ್ಸ್ಕಾಡ್ಕೊತ ಹಗಲಿ ಸಾಲಿಗೆ ಹೋಗಂದ್ರ ನಾಲ ವಾಲ್ಯ ತಂದಿ. ಈಗ ಏನು ರಾತ್ರಿ ಸಾಲಿಗೆ ಹೋಗ್ಕಳತ್, ರಾತ್ರಿ ಸಾಲಿ ನಡಿಯೋ ನಿನ್ನ ಅವನ್ ನಡಿ.
ಬರ್ಲಿ ಬಿಡ್ರಿ,
ನಿಮ್ಮ ವಯಸ್ಸಿನಾಗ ನಾವೆಲ್ಲ ನೋಡಿಲಿ, ಹಗಲಿ ಸಾಲಿ ಬಿಟ್ಟು ರಾತ್ರಿ ಸಾಲಿ ಕಲ್ತ ಎಟ್ಟೆಟ್ಟೋ ಏನೇನೋ ಆಗ್ಯಾವ ಮಗನ ಗಜಮ ಯಾವಾರ.
ಬರ್ಲಿ ಬಿಡ್ರಿ ಶೆಟ್ರ, ಬರ್ಲಿ ಹುಡ್
ಈಗ ಹೊಕ್ಕಾತ ಹಗಲಿ ರಾತ್ರಿ ಸಾಲಿ ನಡಿಯೋ ನಿನ್ನ ಅವನ್ ನಡಿ. ಏನ ರಾತ್ರಿ ಸಾಲಿ ಮಾಡ್ ಮಾಡಿ ನೀ ಹುಟ್ಟಿ
ಬರ್ಲಿ ಬಿಡ್ರಿ ಶೆಟ್ರ, ಬರ್ಲಿ. ಹುಡುಗಿಗೂ ಕಲಿ ಮನಸ್ಸಿದ್ದಂಗ ಐತಿ ನಾನು ಕೂಡ, ಅದ್ರಾಗ ಸಣ್ಣ ಹುಡುಗೊಂದು ಐತಿ, ಬರ್ಲಿ ಬೇಡ್ರ.
ಹೌದೌದೌದು, ಸರ್ವಿಸ್.
ಲೇ ತಮ್ಮ. ಸಣ್ಣ ಹುಡುಗಿ ಅನ್ಬ್ಯಾಡ್ಲಿ, ಇದ ವಾರಸ್ ನೋಡಿಲ್ಲಿ ಅದೇನತ್ತಾರಲ್ಲ, ಮಲ್ಲೈಗೆ ಹೋಗಿ ಬಂದ ಮ್ಯಾಗ ಏಕೈದ ಏನದ ಐದೇಶ್ ಮುಗಿದ ಮ್ಯಾಗ ಮದ್ವಿ ಸೀಸನ್ ಚಾಲೂ ಆಕತಿ.
ಹಾ
ಆಕಿಗೆ ಮದ್ವಿ ಮಾಡಿನಿ ಅಂದ್ರೆ ನೋಡಿಲಿ ಮುಂದೆ ದೀಪಾವಳಿ ದಸರಾ ಅನ್ಗೋಡದ ನೋಡಿಲಿ ಮೂರು ವಿಕೆಟ್ ಹೋಗಿತ್ತಾಳೆ ತಮ್ಮ.
ಹೌದು ಕೌ ಹೌದು ಕೌಜ್ಗ.
ಎಲ್ಲಾರು ಎರಡೆರಡು ವಿಕೆಟ್ ಹೋಗಿದ್ರೆ ಈಕಿ ಒಮ್ಮೆ ಮೂರು ಹೋಗದ ಕೈಯಾಗ ಕೊಡ್ತಾಳ. ಸಣ್ಣಾಕೆನ ನಿನ್ನ ಅವ್ನು ಸಣ್ಣಾಕಿ ಅತ್ತಾಕಿ ನಡಿ. ಯಾರನ್ರ ಮಳ ಮಾಡ್ಯಾಳ ಹಿಂಗ ನೋಡಿಲಿ, ಎಟ್ ಊರಿಗೆ ಹೋಗಿ ಬಂದು ಏಸ್ ಮಂದಿನ ಮಳ ಮಾಡ್ಯಾಳ ಯಾರಿಗೆ ಗೊತ್ತು? ನಿನಗೇನು ತಿಳಿತೈತಿ ಲೇ ತಮ್ಮ ಅದ?
ಇಲ್ಲ ಒಂದು ಮೂರ ಇವ್ ನಾಲ್ಕನೇದವ.
ಹೊಳೆಯನ್ನು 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 ನಿಮ್ಮ ಅಪ್ಪನ ಕಚ್ಚಿ ಕಳಿ.
ಹಾ ಒಳ್ಳೆ
ಹಿಂಗ ಇಂಥ ಮಂಗ್ಯಾನ ಮಕ್ಳು ಇರ್ತಾರ ಅಂತೇಳಿ ನಾವು ಪ್ಯಾಂಟ್ ಹಾಕೋದು ಕಲ್ತೀವಪ್ಪ ಮಗನ. ಈಗ
ನಿಮ್ಮ ಎಲ್ಲಾರು ಸಿಕ್ಸ್ಕೊಂಡು ಏನಾರು ಕುಂದ್ರ ಅವನಿಗೆ. ಆಯ್ತು
ನಡಿವಾ ನಡಿ, ಭಾಳ ಹೊತ್ತಾಗೈತಿ, ನಡಿ ಬಾ ಮನಿಗೆ ಹೋಗೋಣ ಬಾ.
ಲೇ
ಇಲ್ಲಿ ಹಿಂಗೆ ಮಂದ್ಯಾಗ ನಿಂತ ತಿಳಿನಿ.
ನಡಿಯಪ್ಪ ಹೋಗೋಣ.
ಮೊದಲ ನಮ್ಮ ಊರಾಗ ಮಂದಿ ಭಾಳ ಅಂದ್ರೆ ಭಾಳ ಸುಮಾರು ಐತಿ ತಂಗಿ. ಲೋಡಿಲ್ಲಿ ಗದ್ದಲದಾಗ ಲೋಡಿಲ್ಲಿ ಏನ್ರ ಮಾಡಿ ಕೈ ಬಿಡ್ತಾರೋ ಬ್ಯಾಡ್, ನಡಿ ಹೋಗೋಣ. ಇನ್ನು ತಡ ಆತ್ ಬಾ, ಬಾರ್ವಾ ಬಾ, ಬಾರ ಮಗಳ ಹೋಗೋಣ ಬಾ.
ಅಲ್ಲೇನ್ ನೋಡ್ತಿ?
ಯಪ್ಪ ನೋಡ, ಮಸಿ ಖಾಲಿ ಮಾಡ್ಕೋಬೇಡ.
ಏ ಹಂಗ್ಯಾಂಗ ಖಾಲಿ ಆಕತ್ತೆ ಹುಡುಗಿ?
ಇಂಕ್ ಇಂಕ್ ಹೊಳ್ಳೆ ಬರ್ತಾನ.
ನಾ ಈಗ ಇಪ್ಪತ್ಮೂರು ನಡಿ ಆತ, ಖಾಲಿ ಆತಂಗ ಮುಂದೆ ಕೆಲಸ ಆಗ್ಬೇಕಲ್ಲ.
ಹಾ ಹೊಳ್ಳೆ ಬರ್ತೀನ, ಈಚೆ
ಬರಾತೆ
ಸೀದಾ ಬಡ್ಕೊ.
ಬಿಡ್ಬೇಕ.
ಈಗ ಯಾರ ಏನಿಗೆ ತಂದಿಟ್ಟು ಜಾಡಿಸ್ ಕೈ ಬಿಡತ್ತಲ್ಲ.
ನಡಿಯಪ್ಪ ಹೋಗೋಣ. ಹೆಂಗಂತೀಯ? ಅಪ್ಪನ ಕಳಿಸ್ತೇನೆ ತಡಿ.
ಕಳ್ಸುಲ್ಲ ಅವನ, ಕಳಸುನ.
ಪಪ್ಪ
ಇರ್ಲಿ ಅಲ್ವಾ ಮಂದಿ, ನೀನು ಭಾಳ ಆಸೆ ಪಡಾಕತ್ತಿ, ಮತ್ತ್ ನಿಂದು ಮತ್ತೆ ಈಗ ವಯಸ್ಸೈತಿ, ಮತ್ತೆ ಏನ್ ಮಾಡೋದೈತಿ?
ಸೆಲ್ಫಿ ಕೊಡ್ತೀರೇನ್ರಿ?
ನಡಸ್ ನಡಸ್ ಇರುವಲ್ಲಕತ್ತೆ ದೌಡ ಬಾವ ಮನಿಗೆ.
ಆಯ್ತು ಟಾಟಾ ಬಾಯ್ ಬಾಯ್.
ಸೆಲ್ಫಿ ಕೊಡ್ತೀರೇನ್ರಿ?
ಏ ಬಾಲ ಸೆಲ್ಫಿ
ಸಸ್ತಾದಾಗ
ಮಸ್ತ್ ಮ ಸಸ್ತಾನ ಮಸ್ತ್ ಮಾಲ್.
ನಾಕರ್
ಹುಲ್ಯಾಳ ಚಿನ್ನು ಕುಣಿಯಕ ನಿಂತರ ಜಿಗದ ಜಿಗಿದಳ ಮೂರ ಮಳ.
ಜಿಗಿದ ಜಿಗಿತಳ ಮೂರ ಮಳ,
ಮೇಕಪ್ ಸೆಂಟ ಬಡ್ಕೊಂಡ ಬಂದನ ಏನು ಚಂದನಾರು ತಳ ಪರಿಮಳ.
ಏನ ಚಂದನಾರ್ತಳ ಪರಿಮಳ.
ಇದ್ದಾಗ ಸಣ್ಣಾಕಿ ಲಾಲಿ ಪಪ್ಪ ತಿನ್ನಾಕಿ, ಆದ ಮ್ಯಾಲ ದೊಡ್ಡಾಕಿ ರೀಲ್ಸಿನ್ಯಾಗ ಮೆರಿಯಾಕಿ.
ಇನ್ನೊಂದ್ ಬಡ್ಕೊ ನೋಡೋಣ. ಸೀದಾ ಬಡ್ಕೊ ನೋಡೋಣ.
ಗಟ್ಟಿದ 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 ಬಡ್ಕೋತಾಳ.
ನಾ ಸೀದಾ ಬಡ್ಕೊಂಡ್ರೆ ಏನಾಗಂಗಿಲ್ಲ, ನೀ ಸೀದಾ ಬಡ್ಕೊ ನೋಡು.
ಅಂಜಾಳು ಅಂಜಾಳು.
ಏ ಏನ್ ಆ ಮಾತನ್ ಬೇಡ, ಏನೈತಿ
ಸೀದಾ ಸೀದಾ ಬಡ್ಕೊ, ಸೀದಾ ಬಡ್ಕೊ.
ಜಾರ್ಸ ಜಾರ್ಸ
ಎಲ್ಲಾರು ಪೆಟ್ಟ ಹತ್ತಿದ್ ಸುಮ್ಮಿರ.
ಜಾಡ್ಸು.
ಒನ್ ಟೂ ತ್ರೀ ಫೋರ್. ಚಿನ್ನ ಹುಲ್ಯಾಳ ಕುಣಿಯಕ ನಿಂತರ ಜಿಗದ ಜಿಗಿತಳ ಮೂರ ಮಳ.
ಜಿಗಿದ ಜಿಗಿತಳ ಮೂರ ಮಳ,
ಮೇಕಪ್ ಸೆಂಟ ಬಡ್ಕೊಂಡ ಬಂದರ ಇನ್ನು ಚಂದನಾರ ತಳ ಪರಿಮಳ.
ಏನ ಚಂದನಾರ್ತಳ ಪರಿಮಳ.
ಇದ್ದಾಗ ಸಣ್ಣಾಗಿ ಲಾಲಿ ಪಪ್ಪ ತಿನ್ನಾಗಿ, ಆದ ಮ್ಯಾಲ ದೊಡ್ಡಾಗಿ ಹಿಂಸಿನಾಗ ಮೆರಿಯಾಗು. ಚಿನ್ನು ಹುಲ್ಯಾಳ ಚಿನ್ನು ಹುಲ್ಯಾಳ ಬಂದರ ಜಿಗದ ಜಿಗಿದಳ ಮೂರ ಮಳ.
ಜಿಗಿದ ಜಿಗಿತಳ ಮೂರ ಮಳ,
ಮೇಕಪ್ ಸೆಂಟ ಬಂಡುಕೊಂಡ ಬಂದರ ಇನ್ನು ಚಂದನಾರು ತಳ ಪರಿಮಳ, ಇನ್ನು ಚಂದನಾರು ತಳ ಪರಿಮಳ.
ನೋಡಾಕ ಬಂಗಾರ ಬನದಾಕಿ, ಒಳ್ಳೆಯ ಗುಣದಾಗೆ ನೀ ಗೆಳತಿ, ಓದಪ್ಪ ಹಚ್ಚಿ ಹಲ್ಲ ತಿಕ್ಕಿ ನಕ್ಕಾಗ ಬಳ ಬಳ ಹೊಳಿಯಾಕಿ. ನೋಡಾಕ ಬಂಗಾರ ಬನದಾಕಿ, ಒಳ್ಳೆಯ ಗುಣದಾಗೆ ನೀ ಗೆಳತಿ, ಓದಪ್ಪ ಹಚ್ಚಿ ಹಲ್ಲ ತಿಕ್ಕಿ ನಕ್ಕಾಗ ಬಳ ಬಳ ಹೊಳಿಯಾಕಿ. ಚಿನ್ನು ಹುಲ್ಯಾಳ ಚಿನ್ನು ಹುಲ್ಯಾಳ ಗುಣಿಯಕ ನಿಂತರ ಜಿಗದ ಜಿಗಿದಾರ ಮೂರ ಮಳ.
ಬರ್ಲಮ್ಮ,
ನೋಡ ನೋಡ, ಹಾ ನೋಡಿನ ನೋಡಿನ ಸಾರ್ ಮಂದಿನ ಭಾಳ.
ಟಾಟಾ.
ಇನ್ನೇನ್ರಿ, ನನ್ನ ಸಾಲಿಗೆ ಯಾರು ಬಂದ್ರೇನು ಬಿಟ್ರೇನು, ಈಗ ಹಂಗೆ ಬೇಕು ಬಂದ್ರ ಸಾಕು. ಈಕಿಗೆ ಸಾಲಿ ಕಲಿಸಿದಂಗೂ ಆಕೈತಿ, ನನಗೆ ಗಜಮಾಕೊಂಡ್ ಜೋಡಿನೂ ಆಕೈತಿ. ಇನ್ನೇನು ಬೇಕ್ರಿ? ಸಾಲಿ ರಾತ್ರಿ ಸಾಲಿ ಕಲ್ಸು ಮಾಸ್ತರ್ಗ ಬರ್ತೇನ್ರಿ. ನೆಕ್ಸ್ಟ್ ಪೇಸ್ ಕಾಕೋದ್ ಕುಂದ್ರಿ.